ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರ್ನಾಟಕದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ತಿಂಗಳಲ್ಲಿ ಈ ಹಣ ಯಾವ ಡೇಟ್ಗೆ ರಿಲೀಸ್ ಆಗುತ್ತೆ ಅಂತಂದು ಒಂದು ಬಿಗ್ ಅಪ್ಡೇಟನ್ನು ಗೌರ್ಮೆಂಟ್ ಅವರು ಕೊಟ್ಟಿದ್ದಾರೆ. ಹಾಗಾದರೆ ಯಾವ ದಿನಾಂಕದಲ್ಲಿ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗುತ್ತೆ ಅಂತ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾದಂತಹ ಈ ಗೃಹಲಕ್ಷ್ಮಿ ಹಣ ಮೇ ಮತ್ತು ಜೂನ್ ತಿಂಗಳ ಹಣ ಈ ದಿನದೊಳಗೆ ರಿಲೀಸ್ ಆಗುತ್ತೆ ಅಂತಂದು ಒಂದು ಬಿಗ್ ಅಪ್ಡೇಟನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಈ ಒಂದು ಮಹಿಳೆಯರಿಗೆ ಸಬಲೀಕರಣ ಕಾರ್ಯಕ್ರಮದಡಿ ಲಕ್ಷಾಂತರ ಮಹಿಳೆಯರಿಗೆ ಮಾಸಿಕ ಎರಡು ಸಾವಿರ ನಗದನ್ನು ಸಹ ಇತ್ತೀಚೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೇ ಮತ್ತು ಜೂನ್ ತಿಂಗಳ ಹಣವನ್ನು ಈ ಬಗ್ಗೆ ಒಂದು ಪ್ರಮುಖ ಒಂದು ಮಾಹಿತಿಯನ್ನು ಸಹ ನೀಡಿದ್ದಾರೆ. ಇನ್ನು ಮೇ ತಿಂಗಳ ಹಣ ಜಮೆಗೆ ಒಂದು ಕೊನೆಯ ದಿನಾಂಕವನ್ನು ಸಹ ಇವರು ಪ್ರಕಟ ಮಾಡಿದ್ದಾರೆ. ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಮೇ ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಇನ್ನೊಂದು ವಾರದೊಳಗೆ ಅಂದರೆ ಜುಲೈ ಇಪ್ಪತ್ತಾರರ ಒಳಗೆ ಎಲ್ಲ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆ ಮಾಡ್ತೀವಿ ಅಂತಂದು ಒಂದು ಬಿಗ್ ಅಪ್ಡೇಟನ್ನು ಸಹ ಅವರು ಕೊಟ್ಟಿದ್ದಾರೆ. ಇನ್ನು ಹಣಕಾಸು ಮಂಡಳಿಯಿಂದ ಅನುದಾನ ಬಿಡುಗಡೆಯಾಗಿದ್ದು ಕೇವಲ ತಾಂತ್ರಿಕ ಸಮಸ್ಯೆಗಳಿಂದ ಈ ಒಂದು ಸಮಸ್ಯೆಗಳಿಂದ ಈ ಒಂದು ಹಣ ವಿಳಂಬ ಆಗಿದೆ ಅಂತಂದು ಅವರು ತಿಳಿಸಿದ್ದಾರೆ. ಅಂದರೆ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ಏನು ಮಾಡಬೇಕು ಅನ್ನೋದು ಸಹ ಒಂದು ಸಂಕ್ಷಿಪ್ತವಾಗಿ ಒಂದು ವಿವರಣೆಯನ್ನು ಸಹ ಕೊಟ್ಟಿದ್ದಾರೆ. ಇನ್ನು ಹಣ ಬಂದಿಲ್ಲದ ಫಲಾನುಭವಿಗಳು ನಿಜತನ ಪರಿಶೀಲಿಸಬೇಕು ಅಂತ ಹೇಳಿದ್ದಾರೆ. ಬ್ಯಾಂಕ್ ಆಧಾರ್ ಲಿಂಕ್ ಸಮಸ್ಯೆಗಳನ್ನು ಪರಿಶೀಲಿಸಬೇಕು. ಹಣ ಬಂದಿಲ್ಲ ಅನ್ನೋದು ಮತ್ತೊಂದು ಮಾಹಿತಿಯ ಪ್ರಕಾರ ಸ್ಥಳೀಯ ಸಿ ಡಿ ಪಿ ಆಫೀಸ್ಗೆ ಕಚೇರಿಗೆ ಭೇಟಿ ನೀಡಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ಮೊಬೈಲನ್ನು ತೆಗೆದುಕೊಂಡು ಹೋಗಿ ಆ ಮೊಬೈಲ್ಗೆ ಯಾವ ಲಿಂಕ್ ಆಗಿದೆಯೋ ಆಗಿಲ್ವೋ ಅನ್ನೋದನ್ನ ಸರಿಯಾಗಿ ಚೆಕ್ ಪಡಿಸ್ ಚೆಕ್ ಮಾಡಿಸ್ಕೋಬೇಕು ಅಂತಂದು ಸಹ ಒಂದು ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಇನ್ನು ದೋಷಗಳಿದ್ದರೆ ತುರ್ತಾಗಿ ಇದನ್ನು ಸರಿಪಡಿಸಿಕೊಳ್ಳಿ ಅನ್ನೋ ಒಂದು ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಇನ್ನು ಜೂನ್ ತಿಂಗಳ ಹಣಕ್ಕೆ ನಿಗದಿತ ದಿನಾಂಕ ಯಾವುದು ಅಂತಂದರೆ ಸರ್ಕಾರದ ಜೂನ್ ತಿಂಗಳ ಎರಡು ಸಾವಿರದ ಹಣವನ್ನು ಜುಲೈ ಇಪ್ಪತ್ತಾರರೊಳಗೆ ಫಲಾನುಭವಿಗಳ ಖಾತೆಗೆ ನೇರವಾಗಿ ಜಮೆ ಮಾಡಲಿದೆ. ಇದು ಮೊದಲ ಬಾರಿಗೆ ಸರ್ಕಾರ ನಿಗದಿತ ಡೆಡ್ಲೈನ್ ನೀಡಿದ್ದು, ಇದರಿಂದ ಮಹಿಳೆಯರು ತಮ್ಮ ಮಾಸಿಕ ಖರ್ಚನ್ನು ಸರಿಯಾಗಿ ಯೋಜಿಸಬಹುದು ಅಂತಂದು ಸಹ ಅವರು ತಿಳಿಸಿದ್ದಾರೆ. ಇನ್ನು ಯಾರ್ಯಾರಿಗೆ ಈ ಹಣ ಬಂದಿಲ್ಲ ಅನ್ನೋರು ಏನೇನು ಮಾಡಬೇಕು ಅಂತಂದು ಸಹ ತಿಳಿಸಿದ್ದಾರೆ. ಹಾಗಾಗಿ ಈ ಹಣ ಬಂದಿಲ್ಲದಿದ್ದರೆ ಈ ಕ್ರಮಗಳನ್ನು ತೆಗೆದುಕೊಳ್ಳಿ. ಸಿ ಡಿ ಪಿ ಆಫೀಸ್ಗೆ ಕಚೇರಿಗೆ ನೀವು ಹೋಗಿ ಒಂದು ದೂರನ್ನು ಕೊಡಿ, ದಾಖಲೆಯನ್ನು ಪರಿಶೀಲಿಸಿಕೊಳ್ಳಿ, ದೋಷಾರೋಪವನ್ನು ಪಟ್ಟನ್ನೇ ಸರಿಪಡಿಸಿಕೊಳ್ಳಿ ಮತ್ತು ಹೆಲ್ಪ್ಲೈನ್ನ ಸಂಪರ್ಕಿಸಿ. ಗೃಹಲಕ್ಷ್ಮಿ ಯೋಜನೆಯ ಒಂದು ಹೆಲ್ಪ್ಲೈನ್ ಸಹಾಯವಾಣಿ ಅಂತ ಒಂದು ಮಾರ್ಗದರ್ಶನ ಅಂತ ಒಂದು ಕೊಡ್ತಿದ್ದಾರೆ, ಅಲ್ಲಿ ಪಡೆಯಿರಿ ಅದರ ಮಾಹಿತಿಯನ್ನು ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಕರ್ನಾಟಕ ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಇದೊಂದು ದೊಡ್ಡ ಬೆಂಬಲವಾಗಿ ಇದೆ ಈ ಎರಡು ಸಾವಿರ ಅಂತಂದು ಸಹ ಹೇಳಲಾಗ್ತಾ ಇದೆ. ಮೇ ಮತ್ತು ಜೂನ್ ತಿಂಗಳ ಹಣ ಶೀಘ್ರದಲ್ಲೇ ಖಾತೆಗೆ ಬರಲಿದೆ. ಅದು ಜುಲೈ ಇಪ್ಪತ್ತಾರರ ಒಳಗೆ ಬರಲಿದೆ ಅಂತಂದು ಒಂದು ಬಿಗ್ ಅಪ್ಡೇಟನ್ನು ಗೌರ್ಮೆಂಟ್ನವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಯೋಜನೆಯ ಒಂದು ಸದುಪಯೋಗ ಎಲ್ಲ ಮಹಿಳೆಯರು ಪಡೆದುಕೊಳ್ಳಿ ಅಂತಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ವೀಕ್ಷಕರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.